ನಟಿಯಾಗಿ ತೆರೆ ಮೇಲೆ ಕಾಣಿಸಿಕೊಳ್ಳುವ ನಟಿಯರು ನಾವು ಸುಂದರವಾಗಿ ಕಾಣಬೇಕು ಅಂತ ಬಯಸ್ತಾರೆ. ಅದಕ್ಕೆ ಅಂತಲೇ ಬ್ಯೂಟಿ ಟಿಪ್ಸ್ ಮತ್ತು ಆಹಾರ ಕ್ರಮಗಳನ್ನು ಫಾಲೋ ಮಾಡ್ತಾರೆ. ಆದರೆ ಈಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ದೃಷ್ಟಿಬೊಟ್ಟು ಸೀರಿಯಲ್ನ ನಟಿ ತನ್ನ ಸಹಜ ಸೌಂದರ್ಯವನ್ನು ತೋರಿಸದೆ ಕಪ್ಪು ಸುಂದರಿಯಾಗಿ ತೆರೆ ಮೇಲೆ ಕಾಣಿಸ್ಕೊಳ್ತಾ ಇದ್ದಾರೆ. ಇವರ ಈ ಧೈರ್ಯಕ್ಕೆ ನಿಜಕ್ಕೂ ಮೆಚ್ಚಲೇಬೇಕು. ದೃಷ್ಟಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇರುವ ನಟಿಯ ಹೆಸರು ಅರ್ಪಿತಾ ಮೋಹಿತೆ. ವಿಭಿನ್ನ ಪಾತ್ರದ ಮೂಲಕ ಈಗ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ಜನರು ಇಷ್ಟು ಸುಂದರವಾಗಿರುವ ನಟಿಯನ್ನ ಕಪ್ಪಾಗಿ ತೋರಿಸಬೇಡಿ ಅಂತ ವಿನಂತಿ ಮಾಡ್ಕೊಳ್ತಿದ್ದಾರೆ. ಕಪ್ಪು ಮತ್ತು ಬಿಳುಪಿನ ನಡುವೆ ನಡೆಯುವ ಈ ವಿಭಿನ್ನ ಕತೆ ಬಡವರ್ಗದ ಹೆಣ್ಣು ಮಕ್ಕಳ ಸ್ಥಿತಿಯನ್ನ ತೋರಿಸಲಾಗಿದೆ. ಬಡ ಹೆಣ್ಣು ಮಕ್ಕಳು ಅಂದ್ರೆ ಸಿರಿವಂತರು ನೋಡುವ ದೃಷ್ಟಿಕೋನ ಹೇಗಿರ್ತದೆ ಅಂತ ಬಹಳ ಆಳವಾಗಿ ತೋರುವ ಪ್ರಯತ್ನ ನಡೀತಿದೆ ಧಾರಾವಾಹಿ ತಂಡದಲ್ಲಿ. ನಟಿ ಅರ್ಪಿತಾ ಅವರಿಗೆ ಈ ಪಾತ್ರದ ಬಗ್ಗೆ ಬಹಳ ನಿರೀಕ್ಷೆಗಳಿವೆ. ಅವರು ದೃಷ್ಟಿ ಪಾತ್ರವನ್ನು ಹಾಗೂ ನನ್ನನ್ನು ದೃಷ್ಟಿಯಾಗಿ ನೋಡಬೇಕು ಎಂದು ಆಸೆಪಟ್ಟು ಸೋಷಿಯಲ್ ಮೀಡಿಯಾದಲ್ಲಿರುವ ತಮ್ಮ ಖಾತೆಯನ್ನು ತೆಗೆದುಹಾಕಿದ್ದಾರೆ. ಅರ್ಪಿತಾ ಅವರು ಈ ಪಾತ್ರಕ್ಕಾಗಿ ಬಹಳ ಶ್ರಮ ವಹಿಸ್ತಾ ಇದ್ದಾರೆ. ಇವರಿಗೆ ಮೇಕಪ್ ಮಾಡಲು ಬರೋಬ್ಬರಿ 2 ಗಂಟೆಗಳ ಕಾಲ ಸಮಯ ತೆಗೆದುಕೊಳ್ತದೆ. ಮುಖ ಹಾಗೂ ಕೈ ಕಾಲುಗಳು ಒಂದೇ ಬಣ್ಣ ಇರಬೇಕು ಎಂಬ ಕಾರಣದಿಂದ ಇಷ್ಟು ಸಮಯ ತೆಗೆದುಕೊಳ್ತದೆ. ಇನ್ನು ಈ ಧಾರಾವಾಹಿಯಲ್ಲಿ ಕಲರ್ಸ್ ಕನ್ನಡ ನೀಡಿದ ಸೂಪರ್ ಹಿಟ್ ಧಾರಾವಾಹಿ ಅಗ್ನಿಸಾಕ್ಷಿಯಲ್ಲಿ ನಟಿಸಿದ ವಿಜಯ್ ಸೂರ್ಯ ಅವರು ನಟಿಸ್ತಾ ಇದ್ದಾರೆ. ವಿಜಯ್ ಸೂರ್ಯ ಅವರಿಗೂ ಇದು ವಿಭಿನ್ನ ಪಾತ್ರ. ಮಗಳನ್ನ ರಕ್ಷಣೆ ಮಾಡಬೇಕು ಎಂಬ ಉದ್ದೇಶದಿಂದ ಸೌಂದರ್ಯವತಿಯಾಗಿರುವ ಮಗಳನ್ನ ಕಪ್ಪಾಗಿ ಕಾಣಿಸುವಂತೆ ರೆಡಿ ಮಾಡ್ತಾಳೆ ಅಮ್ಮ. ಧಾರಾವಾಹಿಯ ನಾಯಕ ದತ್ತಾಬಾಯಿಗೆ ಅಂದನೆಯ ಹುಡುಗಿಯರ ಕಂಡ್ರೆ ದ್ವೇಷ ಇರ್ತದೆ. ವಿಭಿನ್ನ ದೃಷ್ಟಿಕೋನದಲ್ಲಿ ಬದುಕ್ತಿರುವ ಇಬ್ಬರ ಜೀವನದ ಕತೆ ಹೇಗೆ ಸಾಗೋದು ಅಂತ ಕಾದ್ ನೋಡ್ಬೇಕಿದೆ. ಹೆಣ್ಣಿಗೆ ಸೌಂದರ್ಯವೇ ಶಾಪ ಆದ್ರೆ ಗಂಡಿಗೆ ಅದೇ ಸೌಂದರ್ಯವೇ ಬದುಕಿಗೆ ಮುಳ್ಳು ಎಂಬುದನ್ನ ನಿರ್ದೇಶಕರು ಸೂಕ್ಷ್ಮವಾಗಿ ತೆರೆ ಮೇಲೆ ತರುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ನಡೆದ ಅನುಬಂಧ ಅವಾರ್ಡ್ನಲ್ಲಿ ಅರ್ಪಿತಾ ಅವರು ತಾವು ಖುಷಿಯಿಂದ ಈ ಪಾತ್ರವನ್ನು ಒಪ್ಕೊಂಡಿರೋದಾಗಿ ಹೇಳಿದ್ದಾರೆ. ನಟಿಯಾಗಿ ವಿಭಿನ್ನ ಪಾತ್ರಗಳನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.